Bringing together students from our P U colleges in the area.
This is a sports meet which is not a competition.
And overall, um, formation, giving them opportunities for, um, cultural and sports.
ಒಳ್ಳೆಯ ಉತ್ತಮವಾದ ಒಂದು ದೈಹಿಕ ನಮಗೆ ಬೇಕು, ದೇಹನೂ ಬೇಕು.
ಶಾಲಾ ಕಾಲೇಜುಗಳು ಅಂದಾಕ್ಷಣ ನಾಲ್ಕು ಗೋಡೆಗಳ ನಡುವೆ ವಿದ್ಯಾರ್ಥಿಗಳಿಗೆ ಪಾಠ ಹೇಳ್ಕೊಡೋದು, ಹೋಮ್ವರ್ಕ್ ಮಾಡಿಸೋದು ಅಷ್ಟೇ ಅಲ್ಲ, ಆದ್ರೆ ವಿದ್ಯಾರ್ಥಿಗಳಿಗೆ ಪಠ್ಯೇತರ ವಿಷಯಗಳಲ್ಲೂ ಕೂಡ ಆಸಕ್ತಿ ಇರೋದನ್ನ ಗುರುತಿಸ್ಬೇಕು. ಕ್ರೀಡೆಗಳಲ್ಲಿ, ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಆ ಒಂದು ನಾಯಕತ್ವದ ಗುಣಗಳು ಮತ್ತು ಸಮಯ ಪ್ರಜ್ಞೆಯು ಕೂಡ ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗುತ್ತದೆ. ಯಾವಾಗ ವಿದ್ಯಾರ್ಥಿ ಕ್ರೀಡೆಗಳಲ್ಲಿ ಭಾಗವಹಿಸ್ತಾನೆ, ತನಗೆ ಸ್ಪರ್ಧಾತ್ಮಕ ಮನೋಭಾವ ಜೊತೆಗೆ ಸಮಯ ಪ್ರಜ್ಞೆ, ಹಾಗೆಯೇ ತನ್ನ ದೇಹದಾರ್ಢ್ಯವನ್ನ ಅಂದ್ರೆ ತನ್ನ ಆರೋಗ್ಯವನ್ನ ಕಾಪಾಡಿಕೊಳ್ಳುವುದು ಆ ವಿದ್ಯಾರ್ಥಿಯಲ್ಲಿ ಜಾಗೃತಿ ಮೂಡಿಸಿದಂತಾಗುತ್ತದೆ. ಅಂತಹ ಕಾರ್ಯಕ್ರಮಗಳು ಇತ್ತೀಚಿನ ದಿನಗಳಲ್ಲಿ ಶಾಲಾ ಕಾಲೇಜುಗಳಲ್ಲಿ ಹೆಚ್ಚು ಹೆಚ್ಚಾಗಿ ನಡೀತಾ ಇದೆ. ಶಾಲೆಗಳು ಅಥವಾ ಕಾಲೇಜುಗಳು ಅಂದಾಕ್ಷಣ ನಾವು ಕೇವಲ ಪಾಠಗಳನ್ನ ಕೇಳೋದು ಅಷ್ಟೇ ಅಲ್ಲ, ಅದನ್ನ ಹೊರತುಪಡಿಸಿದಂತ ಚಟುವಟಿಕೆಗಳಲ್ಲೂ ಕೂಡ ವಿದ್ಯಾರ್ಥಿಗಳನ್ನ ತೊಡಗಿಸಬೇಕು. ಆ ಒಂದು ನಿಟ್ಟಿನಲ್ಲಿ ಆನೇಕಲ್ ತಾಲೂಕಿನ ಎಸ್ ಎಫ್ ಎಸ್ ಸಮೂಹ ವಿದ್ಯಾಸಂಸ್ಥೆಗಳು ಕಳೆದ ಮೂವತ್ತು ವರ್ಷಗಳಿಂದಲೂ ಕೂಡ ಆ ಒಂದು ನಿಟ್ಟಿನಲ್ಲಿ ತನ್ನ ಕಾರ್ಯವನ್ನ ಮುಂದುವರಿಸ್ತಾ ಇದೆ. ಇದೀಗ ಆನೇಕಲ್ ತಾಲೂಕಿನ ಹೆಬ್ಬಗೋಡಿಗೆ ಸಮೀಪವಿರುವಂತಹ ಈ ಎಸ್ ಎಫ್ ಎಸ್ ಕಾಲೇಜು ಸಮೂಹ ವಿದ್ಯಾಸಂಸ್ಥೆಗಳಲ್ಲಿ ಕಾಲೇಜಿನ ಸ್ಟೂಡೆಂಟ್ಸ್ ವೆಲ್ಫೇರ್ ಮತ್ತು ಕ್ರೀಡಾ ವಿಭಾಗದಿಂದ ಅಂತರ್ ಕಾಲೇಜು ಮಟ್ಟದ ಕ್ರೀಡಾಕೂಟವನ್ನ ಆಯೋಜಿಸಲಾಗಿತ್ತು. ವಿವಿಧ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಆಗಮಿಸಿದ್ದರು. ಈ ಒಂದು ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಗಲ್ಲಿ ಕ್ರಿಕೆಟ್, ಹಗ್ಗ ಜಗ್ಗಾಟ, ಥ್ರೋಬಾಲ್, ವಾಲಿಬಾಲ್, ಖೋ ಖೋ ಈ ರೀತಿಯಾದಂತಹ ಕ್ರೀಡೆಗಳಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಆಸಕ್ತಿಯಿಂದ ಭಾಗವಹಿಸಿದ್ದರು. ಈ ಒಂದು ಕ್ರೀಡಾಕೂಟದಲ್ಲಿ ಕಾಲೇಜಿನ ಫಾದರ್ ಸ್ಟ್ಯಾನಿ, ಫಾದರ್ ಬಿನು, ಫಾದರ್ ಆಲ್ಫಿನ್ ರವರು, ಹಾಗೆಯೇ ಎನ್ಸಿಸಿಯ ಕಮಾಂಡರ್ ಹಾಗೂ ಮೇಜರ್ ಆಗಿರುವಂತಹ ಸಂಪತ್ ಕುಮಾರ್ ರವರು ಕೂಡ ಭಾಗವಹಿಸಿದ್ದರು. ಈ ಒಂದು ಕ್ರೀಡಾಕೂಟದಲ್ಲಿ ವಿದ್ಯಾರ್ಥಿಗಳು ಮತ್ತು ವಿದ್ಯಾರ್ಥಿನಿಯರು ಅತ್ಯಂತ ಸಂತಸದಿಂದ ಪಾಲ್ಗೊಂಡಿದ್ದರು. ಈ ಒಂದು ಕ್ರೀಡಾಕೂಟದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
പൊന്മകനെ മുത്തായവനെ മിന്നും സൂര്യനും ചന്ദ്രനും ഒന്നായവനെ കാലം കാത്ത് വച്ച രക്ഷകനെ സംഹാരകനെ.
Good dance. Very good. Thank you. Good dance. Very good dance. All the best. Which college is this? S S D. P U. All the best. All the best. All the best. All the best. All the best.
ಹೌದು, ಅಂತರ್ ಕಾಲೇಜು ಕ್ರೀಡಾಕೂಟ S F S ಸಮೂಹ ವಿದ್ಯಾಸಂಸ್ಥೆಗಳ ಆವರಣದಲ್ಲಿ ಆಯೋಜನೆಗೊಂಡಿತ್ತು. ಸುಮಾರು ಹದಿನೈದಕ್ಕೂ ಹೆಚ್ಚು ಕಾಲೇಜುಗಳಿಂದ ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಅತ್ಯಂತ ಸ್ಪರ್ಧಾತ್ಮಕ ಮನೋಭಾವದಿಂದ ವಿದ್ಯಾರ್ಥಿಗಳು ಲವಲವಿಕೆಯಿಂದ ತಮ್ಮ ಆಸಕ್ತಿ ತೋರಿಸಿದ್ದು ಹೀಗೆ.
Choose to defense S V V N. Thank you. All the best. All the best.
Seven minutes game. Two innings.
ಅಲ್ಲೇ ಬಿಡು, ಅಲ್ಲೇ ಲೇ ಕೋಯ್ ಹೇಳಲೇ. ಇಲ್ಲೇ ಬಿಡ.
ಸ್ಪೀಚ್
ಹೋಗೋ.
ಆಮೇಲೆ ಇವರು.
ಹೌದು, ಸಹಜವಾಗಿ ಇತ್ತೀಚಿನ ಯುವ ಪೀಳಿಗೆ ಹೆಚ್ಚಾಗಿ ಮೊಬೈಲ್ನಲ್ಲಿ ಹಾಗೆಯೇ ಕಾಲಹರಣ ಮಾಡುವಂಥದ್ದು, ಇತರೆ ದುಶ್ಚಟಗಳಿಗೆ ಒಳಗಾಗುವಂಥದ್ದು, ಆ ಒಂದು ಆಸಕ್ತಿಯನ್ನ ವಿದ್ಯಾರ್ಥಿಗಳು ಬಿಟ್ಟು ಈ ರೀತಿ ಕ್ರೀಡೆಗಳಲ್ಲಿ ಮತ್ತು ಸಾಂಸ್ಕೃತಿಕ ಪ್ರದರ್ಶನಗಳಲ್ಲಿ ಸಾಂಸ್ಕೃತಿಕವಾಗಿ ತೊಡಗಿಸಿಕೊಂಡಾಗ ಖಂಡಿತವಾಗ್ಲೂ ವಿದ್ಯಾರ್ಥಿಗಳ ಬದುಕು ಮತ್ತಷ್ಟು ಎತ್ತರಕ್ಕೆ ಏರೋದ್ರಲ್ಲಿ ಎರಡು ಮಾತಿಲ್ಲ. ಈ ಒಂದು ಕ್ರೀಡಾಕೂಟದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಮತ್ತೋರ್ವ ಫಾದರ್ ಈ ಒಂದು ಕ್ರೀಡಾಕೂಟದ ಬಗ್ಗೆ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ.
Bringing together students from our P U colleges in the area. We have our own students from our P U college, S F S P U college, and also a lot of students from other P U colleges in the area. And we want to give an opportunity for these students to excel in their sports and cultural, um, talents. And today they are here, uh, doing their registration and also participating in various, uh, sports events. They will be competing. Uh, but this is also an opportunity to bring together the students to, to bring, uh, build their friendships and create new bonds, and also, uh, learn teamwork and you know, build up their lives. As I mentioned before, uh, when it comes to the life of a student, it is not just the classes and education in the classroom alone, not just the academics alone, but also Giving them an overall, um, formation, giving them opportunities for, um, cultural and sports, um, events, and they can, um, excel in various levels of their competence, excel in their, um, talents, and they can br- build their lives. So today we are very happy to have all these students and teachers and staff from various P U colleges, and we are also very honored to have our P U p- principal, Father Stani, here, and all of our teachers here at the college, all the staff, everybody is working together. We have the Student Welfare Office, uh, under the direction of Father Albin and Father Robin working with the finance, and we have, uh, Miss Ashwini and Miss Christina, Sampath sir, so many of them working together to make it a good day for all of them. So I wish all of them all the best.
This is a sports meet which is not a competition, but it brings student together, students together, and it builds a bond, a bond of unity among various students coming from different colleges. ಈ ಒಂದು ಕಾರ್ಯಕ್ರಮ S F S degree college ಆಶ್ರಯದಲ್ಲಿ ಆಯೋಜಿಸಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳಿಗೆ, ಬಂದಿರತಕ್ಕಂಥ ಎಲ್ಲ ಪಿ ಯು ಪಿ ಯು ಕಾಲೇಜಸ್ಸಿಂದ ಬಂದಿರತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇದು ಒಳ್ಳೆಯದು ಆಗಲಿ. ಅದೇ ರೀತಿ ಈ ಹೊಸ ವರ್ಷದಲ್ಲಿ ಈ ಒಂದು ಹೊಸ ಅವಕಾಶವನ್ನು ಈ ಕಾಲೇಜವರು ನೀಡಿದ್ದಾರೆ. ಈ ಕ ಅವಕಾಶವನ್ನು ಒಳ್ಳೆಯ ರೀತಿಯಲ್ಲಿ ಇವರು ಉಪಯೋಗಿಸಿ ಕೇವಲ ತಮ್ಮ ಜೀವನಕ್ಕೆ ಅಥವಾ ತಮ್ಮ ಹೆಸರಿಗೋಸ್ಕರ ಅಲ್ಲ, ಕಾಲೇಜಿನ ಕೀರ್ತಿ ತರಲು ಇದು ಒಂದು ಒಳ್ಳೆಯದು ಹಾಗೂ ಉತ್ತಮವಾದ ಅವಕಾಶವನ್ನು ನೀಡಿದ್ದಾರೆ. ಎಲ್ಲರಿಗೂ all the best. Thank you. ವಿದ್ಯಾರ್ಥಿಗಳಿಗೆ ಹೇಗೆ ಪಠ್ಯ ಪುಸ್ತಕದ ಜೀವನ ಎಷ್ಟು ಅವಶ್ಯಕತೆ ಇದೆ, ಅಷ್ಟೇ ರೀತಿಯಲ್ಲಿ ಪಠ್ಯೇತರ ಚಟುವಟಿಕೆಗಳು ಚಟುವಟಿಕೆಗಳು ಅಷ್ಟೇ ರೀತಿಯ ಮುಖ್ಯಾಂಶ ಪಾತ್ರವನ್ನು ಅವರು ಇಂಪಾರ್ಟೆಂಟ್ ಆಗಿದೆ. ಯಾಕಂತಂದರೆ ಈಗಿನ ಕಾಲದಲ್ಲಿ ನಮ್ಗೆ ಗೊತ್ತಿದೆ, ಓಕೆ, ಕಾಂಪಿಟೇಷನ್ ವರ್ಲ್ಡಲ್ಲಿ ನಾವಿರುವಾಗ ಕೇವಲ ನಮ್ಮ ಬುದ್ಧಿಶಕ್ತಿಯಿಂದ ಮಾತ್ರ ನಾವು ಜಯಿಸ್ಲಿಕ್ಕೆ ಆಗಲ್ಲ. ಒಂದು ದೈ ದೈಹಿಕ ಒಂದು ಒಳ್ಳೆಯ ಉತ್ತಮವಾದ ಒಂದು ದೈಹಿಕ ನಮಗೆ ಬೇಕು, ದೇಹನೂ ಬೇಕು. ಇದು ಕೇವಲ ಆಟ ಪ ಪಠ್ಯೇತರ ಚಟುವಟಿಕೆಗಳ ಮುಖಾಂತರ ಮಾತ್ರ ಸಾಧ್ಯ. ಅದೇ ರೀತಿಯಲ್ಲಿ ಮಕ್ಕಳು ಎಷ್ಟು ಈ ಚಟುವಟಿಕೆಗಳ ಭಾಗವಹಿಸ್ತಾರೆ, ನಾಳೆ ದಿನ ಅವರಿಗೂ ಒಂದು ಅವಕಾಶ ಇರುತ್ತೆ. ಅದು ಯಾವುದೇ ಒಂದು ಅವಕಾಶ ಇರ್ಬೋದು, ರಾಜ್ಯ ಮಟ್ಟದಲ್ಲಿರ್ಬೋದು, ರಾಷ್ಟ್ರ ಮಟ್ಟದಲ್ಲಿರ್ಬೋದು, ಅಥವಾ ಬೇರೆ ಕಡೆ ಒಂದು ಹೊಳಿಲಿಕ್ಕೆ, ಅವರ ಹೆಸರನ್ನು ಒಂದು ಒಳ್ಳೆ ಮಿಂಚೂಣಿಗೆ ತರಲಿಕ್ಕೆ ಒಂದು ಒಳ್ಳೆಯವಾದ ಅವಕಾಶ ಕ್ರೀಡೆ ಆಗಿದೆ.
ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಶಸ್ತಿ ವಿತರಣಾ ಕಾರ್ಯಕ್ರಮವೂ ಕೂಡ ಆಯೋಜನೆಗೊಂಡಿತ್ತು. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಒಂದು ಕಾರ್ಯಕ್ರಮದಲ್ಲಿ ಸಂತಸದಿಂದ ಭಾಗವಹಿಸಿದ್ದು ಹೀಗೆ.
Chief guest Father Stanley, Principal, Saint Francis de Sales P U College, whose presence here is a great source of inspiration for all of us. Your dedication and achievements are a testament to the heights one can reach with hard work and perseverance. We welcome you.
Miss Christina, our sports director, our faculty members, our staff, my dear Dieselites, and our special guests, students from other P U colleges and schools around, also the faculty members, the staff members from other schools and colleges. Good morning to all of you, and Happy New Year. It's a great honor, privilege for us to have all of you, very especially the visiting students from other schools and colleges. As we begin this Esperanza, the P U Cultural and Sports Fest, I would like to first of all thank Father Stani for his time here. Always a great support for us from our P U college, and with his shared vision of our college, we are able to continue to grow. As all of you came onto the campus, and very especially our P U college students, you see an extension of the building being constructed. An extension to make the P U college a little more enhanced and useful for our students. Now, in constructing that extension, a lot of things are involved. The foundation had to be dug, the foundation had to be laid, and as days went, we saw the pillars coming up, steel being raised, concrete being poured, and the building being constructed. It is not completed yet. After some time, we are sure we will have a beautiful building there. Our P U college will look an excellent.
Does anyone know about Jesse Owen? Okay, I will tell who he is. In nineteen thirty-six, nineteen thirty-six, during the Berlin Olympics, this person was in the limelight. This person, Jesse Owens, was in the limelight. You know for what reason?
Of course, in Olympics, all those who win gold medal, silver or bronze are in the lamplight, right? Even if they win one, they will be known to the whole world. But this particular person did not win one gold medal, but he won four gold medals. Four, not one, but he won four gold medals in different events. He is a well-known American track and athlete. He's a well-known American track as well as an athlete, and he won four gold medals in Berlin Olympics in the year nineteen thirty-six, and he was in lamplight. And why I am saying about him today is, we are all here selected from our colleges, right? You have not come from one particular colleges, one particular college, but you have come from different colleges and
ಒಟ್ನಲ್ಲಿ S F S ಸಮೂಹ ವಿದ್ಯಾಸಂಸ್ಥೆಗಳಿಂದ ಆಯೋಜನೆಗೊಂಡಿದ್ದಂತ ಅಂತರ್ ಕಾಲೇಜು ಮಟ್ಟದ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಿ ಮೂಡಿ ಬಂದಿತ್ತು. ಎಲ್ಲ ವಿದ್ಯಾರ್ಥಿಗಳು ಕೂಡ ಸಂತಸದಿಂದ ಪಾಲ್ಗೊಂಡು ತಮ್ಮ ಪ್ರತಿಭೆಯನ್ನ ಪ್ರದರ್ಶಿಸಿದರು. ಈ ರೀತಿಯಾದಂತಹ ಕ್ರೀಡಾಕೂಟಗಳು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಲಿ, ವಿದ್ಯಾರ್ಥಿಗಳು ಪಾಲ್ಗೊಳ್ಳಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.